ಸ್ವಾತಂತ್ರ್ಯೋತ್ಸವ ಸಂಭ್ರಮವನ್ನು ಅರ್ಥಪೂರ್ಣವಾಗಿ ಆಚರಿಸೋಣ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ತಿಳಿಸಿದರು. ನಗರದ ಆರ್ಎನ್ ಶೆಟ್ಟಿ ಜಿಲ್ಲಾ ಕ್ರೀಡಾಂಗಣದಲ್ಲಿ ಧಾರವಾಡ ಜಿಲ್ಲಾಡಳಿತದಿಂದ ಆಯೋಜಿಸಿದ್ದ ಎಪ್ಪತ್ತೊಂಬತ್ತನೇ ಸ್ವಾತಂತ್ರ್ಯೋತ್ಸವದ ಧ್ವಜಾರೋಹಣ ನೆರವೇರಿಸಿ ಗೌರವ ವಂದನೆ ಸ್ವೀಕರಿಸಿ ಮಾತನಾಡಿದ ಅವರು, ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿದ ಎಲ್ಲ ಮಹನೀಯರ ನೆನಪಿನಲ್ಲಿ ಮತ್ತು ಅವರುಗಳಿಗೆ ಗೌರವ ಸಲ್ಲಿಸುವುದಕ್ಕಾಗಿ ಈ ದಿನವನ್ನು ಸಂಭ್ರಮದಿಂದ ಆಚರಿಸಲಾಗುತ್ತದೆ. ಏಕತೆ, ಸತ್ಯಾಗ್ರಹ, ಅಹಿಂಸೆ ಹಾಗೂ ಶಾಂತಿ ಮಾರ್ಗವನ್ನು ಅನುಸರಿಸಿ ಸ್ವಾತಂತ್ರ್ಯ ಗಳಿಸಿದ ಕೀರ್ತಿ ಭಾರತಕ್ಕೆ ಸಲ್ಲುತ್ತದೆ ಎಂದರು.
ಧನ್ಯವಾದಗಳು. ಕಾರ್ಯಕ್ರಮದ ಧ್ವಜಾರೋಹಣವನ್ನು ನೆರವೇರಿಸಿಕೊಟ್ಟಂತಹ ಸನ್ಮಾನ್ಯ ಮುಖ್ಯ ಅತಿಥಿಗಳು ನಮ್ಮೆಲ್ಲರಿಗೂ ಕೂಡ ಉದ್ದೇಶಿಸಿ ಸ್ವಾತಂತ್ರ್ಯೋತ್ಸವದ ಕುರಿತು ಸಂದೇಶವನ್ನು. ಒಂದನೇ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ಪ್ಲಾಟೂನ್ ಕಮಾಂಡರ್ ಶ್ರೀ ವಾಸು ರಕ್ಷೆ. ಹಿಂಬದಿಯಲ್ಲಿ ಕೆಎಸ್ಆರ್ಟಿಸಿ ತುಕಡಿ, ಪ್ಲಾಟೂನ್ ಕಮಾಂಡರ್ ಪ್ಲಾಟೂನ್ ಕಮಾಂಡರ್ ಕಿಶೋರ್ ಹುರುಳಿಕೊಪ್ಪಿ. ಮುಂದಿನ ತಂಡ ಅಗ್ನಿಶಾಮಕ ಇಲಾಖೆ, ಅರಣ್ಯ ಇಲಾಖೆ, ಪ್ಲಾಟೂನ್ ಕಮಾಂಡರ್ ಶ್ರೀ ವಿಷ್ಣು ಚೌಹಾಣ್. ಹಿಂಬದಿಯಲ್ಲಿ ಶ್ರೀ ಕೆಎನ್ಕೆ ಬಾಲಕಿಯರ ಪ್ರೌಢಶಾಲೆ, ಪ್ಲಾಟೂನ್ ಕಮಾಂಡರ್ ಕುಮಾರಿ ಗೌತಮಿ ಬಾಣಿ. ಹರ್ ಘರ್ ತಿರಂಗ ಸಂಭ್ರಮ. ಗೌರವಾನ್ವಿತ ಸಭಾಪತಿಗಳು ಹಾಗೆ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲ ತಂಡಗಳ ಪರಿವೀಕ್ಷಣೆಯನ್ನ ಮುಗಿಸಿ ದಯಮಾಡಿ ಈಗ ಪಥಸಂಚಲನಕ್ಕೆ ಆರ್ಪಿಐ ಧಾರವಾಡ ಹಾಗೆ ಎರಡನೇ parade commander Shri Maruti Dalavayi R S I D R ಅವರ ನೇತೃತ್ವದಲ್ಲಿ ಒಂದನೇ ತಂಡ ಜಿಲ್ಲಾ ಸಶಸ್ತ್ರ ಮೀಸಲು ಪಡೆ, ಪ್ಲಾಟೂನ್ ಕಮಾಂಡರ್ ಶ್ರೀ ವಾಸು ರಕ್ಷೆ ನೇತೃತ್ವದ ತಂಡದವರಿಂದ ಸನ್ಮಾನ್ಯ ಮುಖ್ಯ ಅತಿಥಿಗಳಿಗೆ ಗೌರವ ರಕ್ಷೆ ಸಮರ್ಪಣೆ ಆಗ್ತಾ ಇದೆ. ಮುಂದಿನ ತಂಡ ನಾಗರಿಕ ಪೊಲೀಸ್ ತುಕಡಿ, platoon commander Shri Abhijit P S I Swathi Murari P S I ಸಂಚಾರಿ ಪೊಲೀಸ್ ಠಾಣೆ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಗೃಹ ರಕ್ಷಕ ದಳ, ಪ್ಲಾಟೂನ್ ಕಮಾಂಡರ್ ಶ್ರೀ ಬೆನ್ನಪ್ಪ ಇಲಾಖೆ, ಪ್ಲಾಟೂನ್ ಕಮಾಂಡರ್ ಶ್ರೀ ವಿಠೋಬಾ ಢವಳೆ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ.
ಬಿಳಿ ತಂಡ ಪ್ಲಾಟೂನ್ ಕಮಾಂಡರ್ ಕುಮಾರಿ ಕವನ ಭಜಂತ್ರಿ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ಸಮರ್ಪಣೆ. ಮುಂದಿನ ತಂಡ ಸಮಾಜ ಕಲ್ಯಾಣ ಇಲಾಖೆಯ ಹಸಿರು ತಂಡ ಪ್ಲಾಟೂನ್ ಕಮಾಂಡರ್ ಕುಮಾರಿ ಎಸ್ ನಾಗರತ್ನ ನೇತೃತ್ವದ ತಂಡದವರಿಂದ ಸನ್ಮಾನ್ಯರಿಗೆ ಗೌರವ ರಕ್ಷೆ. ಮುಂದಿನ ತಂಡ ಅರಣ್ಯ ಇಲಾಖೆ ಪ್ಲಾಟೂನ್ ಕಮಾಂಡರ್ ಶ್ರೀ ಪ್ರೆಸೆಂಟೇಷನ್ ಸಿಬಿಎಸ್ಇ ಗೈಡ್ಸ್ ತುಕಡಿ ಪ್ಲಾಟೂನ್ ಕಮಾಂಡರ್ ಪ್ರಣವಿ ಶ್ರೀ ಮೋಹನ್ ಲಿಂಬೆ, ಶ್ರೀ ಗುರುರಾಜ್ ಯಲಗುಂಡಿ, ಶ್ರೀ ಬಸವರಾಜ್ ಅಳಗವಾಡಿ, ಶ್ರೀ ಮಂಜುನಾಥ್ ಅಂಗಡಿ, ಶ್ರೀ ಇಟಗುಣಿ ಸಿದ್ದೇಶಪ್ಪ, ಶ್ರೀ ರವೀಶ್ ಪವಾರ್, ಶ್ರೀ ಬಿ ಎಂ ಹೇಮಂತ್ ಸ್ವಾಮಿ, ಶ್ರೀ ಮಂಜುನಾಥ್ ಹೇರಳಿ, ಶ್ರೀ ಪರಮೇಶ್ ಅಂಗಡಿ. ವಿಭಾಗದ ವಿದ್ಯಾರ್ಥಿಗಳು ಕಾಲೇಜು ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನೆರವೇರ್ತಾ ಇದ್ದಾವೆ.
ಕಾರ್ಯಕ್ರಮದಲ್ಲಿ ಪೊಲೀಸ್ ಪಡೆಯ, ಸೇನಾ ಪಡೆಯ ತುಕಡಿಗಳು ಹಾಗೂ ವಿವಿಧ ಇಲಾಖೆಗಳು, ಸಂಘ ಸಂಸ್ಥೆಗಳು, ಶಾಲಾ ಕಾಲೇಜುಗಳ ವಿದ್ಯಾರ್ಥಿಗಳು ಆಕರ್ಷಕವಾದ ಪಥಸಂಚಲನವನ್ನು ನಡೆಸಿದರು. ಅದರಂತೆಯೇ ವಿವಿಧ ಶಾಲಾ ಕಾಲೇಜುಗಳ ಸಂಘ ಸಂಸ್ಥೆಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಡೆದವು. ಇದೇ ವೇಳೆ ಸ್ವಾತಂತ್ರ್ಯ ದಿನೋತ್ಸವದ ಅಂಗವಾಗಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆ ಮಾಡಿದ ಸಾಧಕರನ್ನು ಹಾಗೂ ಹಿರಿಯರನ್ನು ಗೌರವಿಸಿ ಸನ್ಮಾನಿಸಿದರು. ಕಾರ್ಯಕ್ರಮದಲ್ಲಿ ವಿಧಾನ ಪರಿಷತ್ತಿನ ಸಭಾಪತಿ ಬಸವರಾಜ ಹೊರಟ್ಟಿ, ಕರ್ನಾಟಕ ಬಾಲ ವಿಕಾಸ ಅಕಾಡೆಮಿಯ ಅಧ್ಯಕ್ಷ ಸಂಗಮೇಶ್ ಬಬಲೇಶ್ವರ್, ಜಿಲ್ಲಾಧಿಕಾರಿ ದಿವ್ಯಪ್ರಭು, ಹುಬ್ಬಳ್ಳಿ ಧಾರವಾಡ ಪೊಲೀಸ್ ಆಯುಕ್ತ ಎನ್ ಶಶಿಕುಮಾರ್, ಜಿಲ್ಲಾ ಪಂಚಾಯತ್ ಸಿಇಒ ಪಾಟೀಲ್ ಭುವನೇಶ್ ದೇವಿದಾಸ್, ಎಸ್ಪಿ ಗುಂಜನ್ ಆರ್ಯ, ಕರ್ನಾಟಕ ಕೈಮಗ್ಗ ಅಭಿವೃದ್ಧಿ ನಿಗಮದ ವ್ಯವಸ್ಥಾಪಕ ನಿರ್ದೇಶಕಿ ಗರಿಮಾ ಪವಾರ್, ಅಪರ ಜಿಲ್ಲಾಧಿಕಾರಿ ಗೀತಾ ಸಿಡಿ ಸೇರಿದಂತೆ ಇತರರಿದ್ದರು.
ಏನ ಹಿಂದ್ ಸರಿ ಅಣ್ಣ.
ಎಲ್ಲ ಮುಖ್ಯ ಶಿಕ್ಷಕರಲ್ಲಿ ವಿನಂತಿ, ಶಿಕ್ಷಕರ ಆರ್ ಎಂ ಶೆಟ್ಟಿ ಶಾಲೆಗೆ ತೆರಳಿ ಸಿಹಿಯನ್ನ ಸ್ವೀಕರಿಸಿ ಮಕ್ಕಳಿಗೆ ತದನಂತರ.
ಏ, ನೀ ಹಿಂದ್ ಸರ್ರಲ್ಲ, ನಾ ಹಿಂದ್ ಬರಕ.
ದಿನಗಳಾಗಿವೆ. ಇವೆರಡು ದಿನಗಳು ನಾವೆಲ್ಲರೂ ರಾಷ್ಟ್ರೀಯ ಹಬ್ಬಗಳಾಗಿ ಸಡಗರದಿಂದ ಆಚರಣೆ ಮಾಡುತ್ತೇವೆ. ಬಂಧುಗಳೇ, ಸ್ವಾತಂತ್ರ್ಯ ದಿನವು ಕೇವಲ ರಾಜ್ಯ ದಿನವಲ್ಲ, ರಜಾ ದಿನವಲ್ಲ, ಬದಲಾಗಿ ನಮ್ಮ ಸ್ವಾತಂತ್ರ್ಯ ಹೋರಾಟಗಾರರಿಗೆ ಧನ್ಯವಾದ ಹೇಳುವುದು ಮತ್ತು ಅವರ ಮೌಲ್ಯಗಳನ್ನ ನೆನಪಿಸಿಕೊಳ್ಳುವುದು ಒಂದು ಅವಕಾಶ. ನಮ್ಮ ಧ್ವಜವನ್ನು ಹಾರಿಸುವುದು, ನಮ್ಮ ಇತಿಹಾಸವನ್ನು ನೆನಪಿಸಿಕೊಳ್ಳುವುದು ಮತ್ತು ಏ- ಏಕ ಏಕತೆಯ ಮನೋಭಾವನೆಯನ್ನ ರೂಢಿಸಿಕೊಳ್ಳುವುದು ದಿನವಾಗಿದೆ. ನಮ್ಮ ದೇಶದ ಸ್ವಾತಂತ್ರ್ಯಕ್ಕಾಗಿ ನಮ್ಮ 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 ದೇಶದ ಸ್ವಾತಂತ್ರ್ಯಕ್ಕಾಗಿ ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿರ್ತಕ್ಕಂಥ ಎಲ್ಲ ಮಹನೀಯರನ್ನ ನೆನಪಿನಲ್ಲಿ ಮತ್ತು ಅವರಿಗೆ ಗೌರವ ಸಲ್ಲಿಸೋದಕ್ಕಾಗಿ ಈ ದಿನವನ್ನು ಈ ದಿನವನ್ನು ಸಂಭ್ರಮದಿಂದ ನಾವು ಆಚರಿಸುತ್ತೇವೆ.